Akashvani Mangalore. ಇಂದಿನ ವಿಷಯ ST Coleridge ಅವರ ಪ್ರಸಿದ್ಧ ಕವಿತೆ The Rime of the Ancient Mariner. ಪ್ರಸ್ತುತಿ ಸುಪ್ರೀತಾ K.
ಪ್ರಾಚೀನ ನೌಕಾಪಡೆಯನ್ನು ಪರಿಚಯಿಸುವ ಮೂಲಕ ಕವಿತೆ ಪ್ರಾರಂಭವಾಗುತ್ತದೆ. ಹಡಗು ಬಂದರನ್ನು ಬಿಟ್ಟು ದಕ್ಷಿಣಕ್ಕೆ ನೌಕಾಯಾನ ಮಾಡುವುದರೊಂದಿಗೆ ನಾವಿಕನ ಕತೆ ಪ್ರಾರಂಭವಾಗುತ್ತದೆ. ಒಂದು ಪ್ರಚಂಡ ಚಂಡಮಾರುತವು ಹಡಗನ್ನು ದಕ್ಷಿಣ ಧ್ರುವಕ್ಕೆ ಚಲಿಸುವಂತೆ ಮಾಡುತ್ತದೆ. ಹಡಗಿನಲ್ಲಿರುವ ಸಿಬ್ಬಂದಿಗಳು ಮಂಜು, ಹಿಮ, ಶೀತ ಮತ್ತು ದೈತ್ಯ ಹಿಮನದಿಗಳನ್ನು ಎದುರಿಸುತ್ತಿರುವಾಗ ಭಯಪಡುತ್ತಾರೆ. ಕಡಲಕೋಳಿ ಅಂಟಾರ್ಕ್ಟಿಕ್ನ ಪ್ರಾಚೀನ ನಿರ್ಜೀವತೆಯನ್ನು ಮುರಿಯುತ್ತದೆ. ನಾವಿಕರು ಅದನ್ನು ಶುಭ ಶಕುನವೆಂದು ಸ್ವಾಗತಿಸುತ್ತಾರೆ ಮತ್ತು ಹೊಸ ಗಾಳಿಯು ಹಡಗನ್ನು ಮುಂದೂಡುತ್ತದೆ. ಪ್ರತಿದಿನ ಬೆಳಿಗ್ಗೆ ನಾವಿಕರು ಕಡಲುಕೋಳಿಯನ್ನು ಕರೆದಾಗ ಕಾಣಿಸಿಕೊಳ್ಳುತ್ತದೆ ಮತ್ತು ಹಡಗಿನೊಂದಿಗೆ ಚಲಿಸುತ್ತದೆ. ನಂತರ ಇತರ ನಾವಿಕರು ನಿರಾಶೆಯಿಂದ ಕೂಗಿದಾಗ ಮ್ಯಾರಿನರ್ ವಿವರಿಸಲಾಗದ ಕಾರಣಗಳಿಗಾಗಿ ಕಡಲುಕೋಳಿಯನ್ನು ತನ್ನ ಅಡ್ಡಬಿಲ್ಲುಗಳಿಂದ ಹೊಡೆದು ಕೊಲ್ಲುತ್ತಾನೆ. ಮೊದಲಿಗೆ ಇತರ ನಾವಿಕರು ಅವರು ದೇವರ ಶಕುನವೆಂದು ನಂಬಿದ ಮತ್ತು ತಂಗಾಳಿಯನ್ನು ಬೀಸಲು ಕಾರಣವಾದ ಪಕ್ಷಿಯನ್ನು ಕೊಂದಿದ್ದಕ್ಕಾಗಿ ಮ್ಯಾರಿನರ್ ಮೇಲೆ ಕೋಪಗೊಂಡರು. ಆದರೆ ಪಕ್ಷಿಯನ್ನು ಕೊಂದ ನಂತರ ಮಂಜು ತೆರವುಗೊಳ್ಳುತ್ತದೆ ಮತ್ತು ಹಿತವಾದ ತಂಗಾಳಿಯು ಮುಂದುವರಿಯುತ್ತದೆ. ಹಡಗನ್ನು ಉತ್ತರಕ್ಕೆ ಪೆಸಿಫಿಕ್ ಸಾಗರದತ್ತ ಬೀಸುತ್ತದೆ. ಈಗ ಸಿಬ್ಬಂದಿಗಳು ಹಕ್ಕಿಯ ಹತ್ಯೆಯನ್ನು ಸಮರ್ಥಿಸುತ್ತಾರೆ. ಆಗ ಗಾಳಿಯು ನಿಲ್ಲುತ್ತದೆ ಮತ್ತು ಹಡಗು ವಿಶಾಲವಾದ ಶಾಂತ ಸಮುದ್ರದಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತದೆ. ಈಗ ಸಿಬ್ಬಂದಿ ಕಡಲುಕೋಳಿಯನ್ನು ಮ್ಯಾರಿನರ್ನ ಕುತ್ತಿಗೆಗೆ ನೇತು ಹಾಕುತ್ತಾರೆ. ಈ ಭೀಕರ ಪ್ರಶಾಂತತೆಯಲ್ಲಿ ಸುತ್ತಲೂ ಸಮುದ್ರದಲ್ಲಿ ನೀರಿದ್ದರೂ ಕೂಡ ಕುಡಿಯಲು ಸಾಧ್ಯವಾಗದೆ ಬಳಲುತ್ತಾರೆ. ಹಡಗಿನಲ್ಲಿರುವವರು ಮಾತನಾಡಲು ಸಾಧ್ಯವಾಗದಷ್ಟು ಬಾಯಾರಿಕೆಯಿಂದ ನರಳುತ್ತಾರೆ. ಒಬ್ಬೊಬ್ಬರಾಗಿ ಡೆಕ್ಗೆ ಬೀಳುತ್ತಾರೆ. ಪ್ರತಿಯೊಬ್ಬರೂ ಮ್ಯಾರಿನರ್ ಅನ್ನು ನಿಂದಿಸುತ್ತಾರೆ. ಸತ್ತ ನಾವಿಕರು ಮ್ಯಾರಿನರ್ ಅನ್ನು ಸುತ್ತುವರೆದಿದ್ದಾರೆ. ಚಂದ್ರನ ಬೆಳಕಿನಲ್ಲಿ ಸತ್ತ ಸಿಬ್ಬಂದಿಗಳ ಮಧ್ಯದಲ್ಲಿ ಒಬ್ಬನೇ ಜೀವಂತವಾಗಿರುವ ಭಯಾನಕತೆಯನ್ನು ಸಹಿಸಿಕೊಂಡು ನಂತರ ಮ್ಯಾರಿನರ್ ಹಡಗಿನ ಪಕ್ಕದಲ್ಲಿ ಸುಂದರವಾದ ನೀರಿನ ಹಾವುಗಳು ಈಜುವುದನ್ನು ಗಮನಿಸುತ್ತಾನೆ. ತಕ್ಷಣಕ್ಕೆ ಅವನು ಸ್ಫೂರ್ತಿ ಪಡೆಯುತ್ತಾನೆ ಮತ್ತು ದೇವರ ಎಲ್ಲಾ ಜೀವಿಗಳು ಸುಂದರವಾಗಿವೆ, ಅವುಗಳನ್ನು ಗೌರವದಿಂದ ಪರಿಗಣಿಸಬೇಕು ಎಂಬ ಆಧ್ಯಾತ್ಮಿಕ ಸಾಕ್ಷಾತ್ಕಾರವನ್ನು ಹೊಂದುತ್ತಾನೆ. ಈ ಅರಿವಿನೊಂದಿಗೆ ಅವನು ಅಂತಿಮವಾಗಿ ಪ್ರಾರ್ಥಿಸಲು ಸಾಧ್ಯವಾಗುತ್ತದೆ. ನಂತರ ಕಡಲುಕೋಳಿ ಅವನ ಕುತ್ತಿಗೆಯಿಂದ ಬಿದ್ದು ಸಮುದ್ರದಲ್ಲಿ ಮುಳುಗಿತು. ದೇವದೂತರು ಮತ್ತು ಹಡಗಿನ ಕೆಲಸದಲ್ಲಿ ಸತ್ತ ನಾವಿಕರ ದೇಹಗಳು ಪುನಶ್ಚೇತನಗೊಂಡಿರುವುದನ್ನು ಕಂಡು ಮೆರೈನರ್ ಎಚ್ಚರಗೊಳ್ಳುತ್ತಾನೆ. ಯಾವುದೋ ಶಕ್ತಿಯ ಸಹಾಯದಿಂದ ಚಾಲಿತವಾದ ಹಡಗು ಮನೆಯ ಕಡೆಗೆ ಚಲಿಸುತ್ತದೆ. ಸತ್ತ ನಾವಿಕರ ದೇಹಗಳಿಂದ ದೇವತೆಗಳು ತೊರೆಯುವುದನ್ನು ಮ್ಯಾರಿನರ್ ನೋಡುತ್ತಾನೆ. ಈ ದೇವತೆಗಳ ಗಾಯನದ ನಂತರ ಮ್ಯಾರಿನರ್ ಒಂದು ಸಣ್ಣ ದೋಣಿಯನ್ನು ನೋಡುತ್ತಾನೆ. ಅದರಲ್ಲಿ ಪೈಲಟ್ ಮತ್ತು ಹರ್ಮಿಟ್ ಸಮೀಪಿಸುತ್ತಾರೆ. ಅವರು ಹತ್ತಿರವಾಗುತ್ತಿದ್ದಂತೆ ಹಡಗು ಇದ್ದಕ್ಕಿದ್ದಂತೆ ಮುಳುಗುತ್ತದೆ. ಮ್ಯಾರಿನರ್ ಎಚ್ಚರಗೊಳ್ಳುವಾಗ ತಾನು ಪೈಲಟ್ನ ದೋಣಿಯಲ್ಲಿ ಇರುವುದನ್ನು ಕಂಡುಕೊಳ್ಳುತ್ತಾನೆ. ಮ್ಯಾರಿನರ್ ತನ್ನ ಕಥೆಯನ್ನು ಹೇಳಿದಾಗ ಪೈಲಟ್ ಮತ್ತು ಹರ್ಮಿಟ್ ಭಯದಿಂದ ದಿಗ್ಭ್ರಮೆಗೊಳ್ಳುತ್ತಾರೆ. ಹರ್ಮಿಟ್ ಮ್ಯಾರೈನರ್ಗಾಗಿ ಪ್ರಾರ್ಥಿಸುತ್ತಾನೆ.
ಇದರ ಪರಿಣಾಮವಾಗಿ ಮ್ಯಾರಿನರ್ ತನ್ನೊಂದಿಗೆ ಬಂದವರನ್ನು ಉಳಿಸುತ್ತಾನೆ ಮತ್ತು ಅವರನ್ನು ಭೂಮಿಗೆ ಕರೆದೊಯ್ಯುತ್ತಾನೆ. ಅಲ್ಲಿ ಅವನು ತನ್ನ ಪಾಪಗಳಿಗೆ ವಿಮೋಚನೆಯನ್ನು ನೀಡುವಂತೆ ಸನ್ಯಾಸಿಗಳನ್ನು ಬೇಡಿಕೊಳ್ಳುತ್ತಾನೆ. ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಪ್ರಯಾಣಿಸುವಾಗ ಮೆರೈನರ್ ತನ್ನ ಕಥೆಯನ್ನು ಒತ್ತಾಯಪೂರ್ವಕವಾಗಿ ವಿವರಿಸುತ್ತಾನೆ. ಪ್ರಾರ್ಥನೆಯು ಜೀವನದಲ್ಲಿ ಅತ್ಯಂತ ದೊಡ್ಡ ಸಂತೋಷವಾಗಿದೆ ಮತ್ತು ಅತ್ಯುತ್ತಮ ಪ್ರಾರ್ಥನೆಗಳು ದೇವರ ಸೃಷ್ಟಿಯ ಪ್ರೀತಿ ಮತ್ತು ಗೌರವದಿಂದ ಬರುತ್ತವೆ ಎಂಬ ಸ್ಪಷ್ಟವಾದ ಪಾಠದೊಂದಿಗೆ ಕಥೆಯನ್ನು ಪೂರ್ಣಗೊಳಿಸುತ್ತಾನೆ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ST Coleridge ಅವರ ಪ್ರಸಿದ್ಧ ಕವಿತೆ The Rime of the Ancient Mariner. ಪ್ರಸ್ತುತಿ ಸುಪ್ರೀತಾ K. ಕಾರ್ಯಕ್ರಮ ನಿರ್ಮಾಣ PS Suryanarayana Bhat.